ಉಪ್ಪಾರಹಳ್ಳಿ ಬಾದ್ ಷಾ ಖಾದರ್ ಜಿಲಾನಿರವರ ಉರುಸ್ ಕಾರ್ಯಕ್ರಮ ಹಜರತ್ ಸರ್ಕಾರ ಖಾಲಿದ್ ಜಿಲಾನಿ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ. ತುಮಕೂರಿನ ಉಪ್ಪರಹಳ್ಳಿಯಲ್ಲಿರುವ ಅಲ್ಲಮ ಸೈಯದ್ ಶಾ ಮೊಹಮ್ಮದ್ ಅಮೀರ್ ಬಾದ್ಶಾ ಖಾದ್ರಿ ಜಿಲಾನಿ ಕೇಸರಮಡವಿರವರ ಮೂವತ್ತಾರನೇ ಉರುಸ್ ಕಾರ್ಯಕ್ರಮ ಗುರುವಾರದ ಸಂಜೆ ಅರ್ಥಪೂರ್ಣವಾಗಿ ಹಾಗೂ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮೌಲಾನಾ ಸೈಯದ್ ಶಾ ಆಲೆ ರಸೂಲ್ ಖಾಲಿದ್ ಜಿಲಾನಿ ಸೇರಿದಂತೆ ಶೇಖ್ ರೆಹಮಾನ್ ಶಾ, ಇಸ್ಮಾಯಿಲ್ ಶರೀಫ್ ನಾನಾ, ಅನೀಫ್ ಸೇಠ್, ಬರ್ಕತ್ ಹಸನ್, ಇಸ್ಮಾಯಿಲ್ ಶಾ ಖಾದ್ರಿ ಸೇರಿದಂತೆ ಹಲವು ಮೌಲಿಗಳು ಭಾಗವಹಿಸಿದ್ದರು.
जिंदगी को बहार देता है,
जिंदगी को बहार देता है।
दर्द दिल को।